ಕಾಕ, ಒಂದು ಗುಡ್ ನ್ಯೂಸ್ ಐತೆ. ನೀನು ತಾತ ಆಗಕತ್ತಿದ್ದಿ, ತಾತ.
ಏನ್ ನಾಚಿಕ್ ಬೇಡಿದ್ದಲೇ ನಮ್ಮ ನಿನ್ನಂತವನು ನಮ್ಮ ಅಣ್ಣನ ಮಗ ಅಂತ ಹೇಳ್ಕೊಂಬಕ ನನಗ ನಾಚಿಕ್ ಬರಕತ್ತದ. ನಮ್ಮ ಅಣ್ಣ ಹೆಂಗಿದ್ದ, ಎಂತವನು ಹುಟ್ಟಿಲಿ, ಎಂತವನು ಹುಟ್ಟಿ ಬಿಟ್ಟಲ್ಲಿ ನೀನು.
ಏ ಶಮಣ, ನಿನ್ ತಾತ ಆಕೈತಿ ಅಂದ್ರ ಖುಷಿಯಾಗಿರ್ಬೇಕು. ಯಾಕೆ ಸಿಟ್ಟಿಗೆ ಇರ್ತದ ಕೊಡಿ.
ಅವನಿಗಿನ್ನ ಮದುವೆ ಮಾಡಿಲ್ಲ ಬೆಂಕಿ.
ಅಪ್ಪ, ಹ್ಯಾಪಿ ಫಾದರ್ಸ್ ಡೇ ಅಪ್ಪ. ಒಂದಿನಾದ್ರೂ ಇಷ್ಟೆಲ್ಲ ಭಾರ ಹೊತ್ತಿದ್ದೀನಂತ ಹೇಳ್ಕೋಬೋದಿತ್ತಲ್ಲ. ಒಂದಿನಾದ್ರೂ ನಿನಗೂ ಕಷ್ಟ ಆಗ್ತದಂತ ಹೇಳಿಲ್ಲಲ್ಲಪ್ಪ. ಒಂದಿನಾದ್ರೂ ನಾನು ಮನುಷ್ಯನೇ, ಇವೆಲ್ಲ ತಂದ್ಕೊಡಕ್ ಆಗಲ್ಲ ಅಂತ ಹೇಳ್ಬೋದಿತ್ತಲ್ಲಪ್ಪ. ಹೆಂಗಿದೀಯಪ್ಪ ಇಷ್ಟು ವರ್ಷ ಹೇಳಾರ್ದೆ? ಅಪ್ಪ ಅಂದ್ರೆ ಈಗೇನಾ? ಮೈ ಅಪ್ಪ ಸೂಪರ್ ಹೀರೋ ಅಂತ ಹೆಜ್ಜೆ ಹೆಜ್ಜೆಗೂ ಪ್ರೂವ್ ಮಾಡ್ಕೊಂಡು ಹೋದಿಲ್ಲಪ್ಪ. ನಮ್ಮ ಪ್ರತಿಯೊಂದು ಹಾದಿಯಲ್ಲಿರುವ ಮುಳ್ಳನ್ನೆಲ್ಲ ತೆಗಿತಾ ಹೋದಿಲ್ಲಪ್ಪ. ಅಪ್ಪ, ನಮ್ಮ ಕಾಣ್ಲಾರ ಜಗತ್ತನ್ನ ಹೆಗಲ್ ಮೇಲೆ ಹೊತ್ತು ತೋರ್ಸಿದ್ಯಲ್ಲಪ್ಪ. ಒಂದಿನಾದ್ರೂ ನಿನಗೂ ಕಷ್ಟ ಆಗ್ತದೆ ಅಂತ ನಾವ್ಯಾರೂ ಕೇಳಲಿಲ್ಲ, ನೀನು ಹಂಗ ನಡ್ಕೊಳ್ಳೇ ಇಲ್ಲಲ್ಲಪ್ಪ. ಅಪ್ಪ, ಒಂದ್ಸಲ ಯೋಚನೆ ಮಾಡಿ ನೋಡಿದ್ರೆ ಎಲ್ಲ ವಿಷಯದಾಗ ನೀನು ನಿನ್ನನ್ನೇ ನೋಡ್ಕೊಲಿಲ್ಲಲ್ಲಪ್ಪ, ಎಲ್ಲ ನಮ್ಗಾಗೆ ಮಾಡಿದಲ್ಲಪ್ಪ. ಅಪ್ಪ ಕೂತ್ಕೋ ಅಪ್ಪ, ಕೂತ್ಕೋ, ಸಾಕು ಇಷ್ಟು ದಿನ ನಡೆದಾಡಿದ್ದು. ಕೂತ್ಕೋ ಅಪ್ಪ, ನಾನ್ ನಾನ್ ಕಾಲು ಹೊತ್ತೀನಿ. ಹ್ಯಾಪಿ ಫಾದರ್ಸ್ ಡೇ ಅಪ್ಪ. ಇವತ್ತು ನಿಂದಿನ, ಇನ್ ಮುಂದೆಲ್ಲ ನಿಂದೇ ದಿನಪ್ಪ.
ತಲೆ ಬ್ಯಾನೆ ಆಕತ್ತದ. ವಾ,
ಏನಾಯ್ತು ಸಳ?
ಜ್ವರ ಬಂದ್ಬಿಟ್ಟವ್ರಿ, ಬೆಳಗ್ಗೆಯಿಂದ ಆರಾಮಿಲ್ಲ.
ಬಾ, ನಿನಗೆ ಆರಾಮಿಲ್ಲ, ನಾನು ಮಾಡ್ತೀನಿ ಅಡಿಗೆ. ಈ ಕಡೆ ಬಾ ಬಾ. ಹ್ಮ್ ಈ ಕಡೆ ಬಾ, ಮಕ್ಕ ಬಾ, ಒಂದ್ ತಾಸು ಬಾ, ಒಂದ್ ಸಾ ಒಂದ್ ತಾಸೊತ್ತ ರೆಸ್ಟ್ ಮಾಡು, ನಾನು ಮಾಡ್ತೀನಿ ಅಡಿಗೆ.
ಹ್ಮ್
ಆರಾಮಿಲ್ಲ, ಜ್ವರ ಬಂದವಂತಿದ್ದಿ, ಮಕ್ಕ. ಸಳ, ಏ ಸಳ, ಇದು ಅರ್ಶಿಣ ಎಷ್ಟು ಹಾಕಂದಿ?
ಅರ್ಶಿನ ಎರಡ್ ಚಮಚ ಹಾಕ್ರಿ.
ಸಳ, ಇದು ಉಪ್ಪು ಎಷ್ಟು ಹಾಕಂದಿ?
ಹಾ ರೀ. ಉಪ್ಪು ಎರಡ್ ಚಮಚ ಹಾಕ್ರಿ.
ಹಾ ಸಳ, ಇದು ಖಾರ ಎಷ್ಟು ಹಾಕಂದಿ?
ಹಾ ರೀ. ಹ್ಮ್. ನಾನೇ ಅಡಿಗೆ ಮಾಡ್ತೀನಿ, ನೀವೇ ಮಲ್ಕೇರಿ, ನೀವೇ ಮಕ್ಕರಿ.
<laughs> No, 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 no. <laughs>